ಈಶ್ವರಪ್ಪ ಬ್ಲಾಕ್ ಮೇಲ್ ರಾಜಕಾರಣಿ, ಕಪಟ ದೇಶಭಕ್ತ, ಗಂಡಸ್ತನವಿದ್ರೆ ಬಂಡಾಯವಾಗಿ ನಿಂತ್ಕೊಳ್ಳಿ, ನನ್ನ ವೋಟನ್ನ ಅವರಿಗೆ ಹಾಕ್ತೀನಿ ಎಂದು ಕೆಪಿಸಿಸಿ ವಕ್ತಾರ Aynuru Manjunath ಸವಾಲ್ ಹಾಕಿದ್ದಾರೆ.
ಸರ್, ಏನು ಹೇಳ್ತಾ ಇದ್ದೀರಿ?
ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ಈಶ್ವರಪ್ಪನವರು shivamogga ನಗರದ ರಾಜ್ಯ ನಾಯಕರು, ರಾಜಕೀಯ ಗಂಡಸ್ತನ ಪ್ರದರ್ಶನ ಮಾಡಿ ಸ್ಪರ್ಧೆ ಮಾಡಲಿ, 100% ನಾನು ಪಡೆದುಕೊಡ್ತೀನಿ, ಹಿಂದೆ ಒಂದು ಹೇಳ್ತಾರೆ ಮುಂದೆ ಒಂದು ಹೇಳ್ತಾರೆ, ಲೋಕಸಭೆ ಚುನಾವಣೆಗೆ ನಿಲ್ಲಲಿ ನೋಡೋಣ ಅಂತ ಸವಾಲ್ ಹಾಕಿದ್ದಾರೆ.
ನೋಡ್ರಿ, ಅವರು ನಿಜಕ್ಕೂ ಧೈರ್ಯಶಾಲಿ ಆದರೆ, ನೀವು ಹೇಳಿದಂಥ ರಾಜಕಾರಣಿ ಆದರೆ, ಸಮೂಹದ ಜನಕ್ಕೆ ಬೇಕಾದಂಥವರಾದರೆ, ಅವರು ಆಡಿದ ಮಾತಿನ ಪ್ರಕಾರ ಧೈರ್ಯವಾಗಿದ್ದರೆ ರಾಜಕೀಯ ಗಂಡಸ್ತನವನ್ನು ಪ್ರದರ್ಶನ ಮಾಡಿ ಸ್ಪರ್ಧೆ ಮಾಡಲಿ. ಅವತ್ತಿನ ದಿವಸ ಮಾತಾಡ್ತೇನೆ. ಆ ಮನುಷ್ಯ ರಾಜಕೀಯ ಹೇಳಿ ಅಂತ ಸುಮ್ಮನೆ ಬ್ಲ್ಯಾಕ್ ಮೇಲರ್ ಯಾಕೆ ಅವ್ರ ಬಗ್ಗೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ?
ಅಲ್ಲ, ಈಗ ಕರೆಕ್ಟ್.
ನಿಮಗೆ 100% ಬರ್ಕೊಡ್ತೀನಿ. ಯಾವುದೋ ಒಂದು ಬೋರ್ಡ್ ಚೇರ್ಮನ್ನಿಗೆ ಓದಾಡ್ತಿರೋದು, ಯಾವುದೋ ಒಂದು ಬೋರ್ಡ್ ಚೇರ್ ನಾಳೆ ರೇಷ್ಮೆ ಬಂಡಿ ಕೊಟ್ಟು ಹಿಂದ್ಗಡೆ ಒಂದು ಮುಂದ್ಗಡೆ ಒಂದು ಕೊಯ್ಯ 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 ಪೊಲೀಸ್ ಕೊಟ್ಬಿಟ್ರೆ ಸಾಕು ಅವರಿಗೆ.
ಅಲ್ಲ, ನೀವು ಬಯಸ್ತೀರಾ ಈಶ್ವರಪ್ಪ ಬಂಡಾಯ ಸ್ಪರ್ಧೆ ಮಾಡಲಿ ಅಂತ?
ಛೇಚೆ, ಆ ಧೈರ್ಯನೇ ಇಲ್ದಿದ್ದರ ಹತ್ರ ನಾನೆಂತ ನಿರೀಕ್ಷೆ ಮಾಡ್ತೀನಿ ರೀ?
ಸರ್, ನೀವೇನು ಹೇಳ್ತಾ ಇದ್ದೀರಿ? 15 ತಾರೀಕಿಗೆ ಭೂಕಂಪ ಆಗಲ್ಲ ಅಂತ.
ಏನು ಭೂಕಂಪ ಅಲ್ಲ ರೀ, ನಮ್ಮೂರು ರಸ್ತೆಗೆ ಕೋರ್ಟ್ ರಸ್ತೆಗೆ ಒಂದು ಮರಗಳಿದಾವಲ್ಲ ಸಾಲು ಮರ, ಆದ್ರೆ ಎಲೆನೂ ಅಲ್ಲಾಡೋದಿಲ್ಲ.
15 ತಾರೀಕಿನ ಭೂಕಂಪ ಆಗಲ್ಲ ಹೇಳ್ತಾ ಇದ್ದೀರಿ.
ಮೊನ್ನೆ ಯಾರ್ಯಾರು ಪ್ರೆಸ್ ಮೀಟ್ನಾಗ ಇದ್ರಲ್ಲ, ಚನ್ನಬಸಪ್ಪ, ಮೇಘರಾಜ್, ಅವ್ಯಾವರ ಒಂದು ಮುಖ ನನಗೆ ನಾಳೆ ಕಂಡ್ರೆ ಹೇಳ್ರಿ ನೀವು. ಕೋಜಂಕ ಪೋಸ್ ಅವ್ರ ಜೊತೆಗಿದ್ದ ಓಟ್ರು ಓಡೋಗಿರ್ತಾರೆ ನೋಡ್ರಿ. ನಾಳೆ ಏಕಾಂಗಿ ಮನುಷ್ಯ ಯಾರಿದ್ದಾರೆ ಹಿಂದೆ? ನಾಳೆ ಸಭೆಗೆ ನೋಡಿ ನೋಡೋಣ, ನಾಳೆ ನೀವೇ ಹೋಗಿರ್ತೀರಲ್ಲನಪ್ಪ, ಅವ್ರು ಯಾರು ಇರ್ತಾರ ನೋಡಪ್ಪ. ಇವ್ರು ಹೊರಗಡೆಯಿಂದ ಜನ ಬಾಡಿಗೆ ಕರೆಸ್ಕೋಬೇಕು ಹಾಲು ತುಂಬಿಸಕ್ಕೆ, ರಾಜ್ಯದಿಂದ ಎಲ್ಲ ಬಂದಿದ್ದಾರೆ ಅಂತ ಹೇಳಿ ಎಲ್ಲೆಲ್ಲಿ ಕರ್ಕೊಂಬರ್ಬೋದು ಕರ್ಕೊಂಬಂದು ಹಾಲು ತುಂಬಿಸ್ಬೇಕು ಹೊರತು ಆ ಮನುಷ್ಯನ ಜೊತೆಗೆ ಯಾರೇ ಇದ್ದಾರೆ?
ಅಲ್ಲ, ಈಗ ಅವರನ್ನು ರೊಚ್ಚಿಗೇಳಿಸ್ಲಿಕ್ಕೆ ಏನು ಹೇಳ್ಬೇಕು?
ಛೇ ಛೇ, ನಾನು ಏನಾದ್ರು ರೊಚ್ಚಿಗಳ ಸ್ವಭಾವನಾತ. ಸುಮ್ಮನೆ ಕಾಂಪೌಂಡ್ ಗೇಟ್ನಾಗ ಕೂಗ್ತಾ ಇದ್ದಾರೆ ಅವ್ರು. ಗೇಟ್ ತೆಗೆದು ಹೊರಗೆ ಬಾ ಅಂದ್ರೆ ಕೇಳಿ ಅಡುಗೆ ಮನೆಗೆ ಓಡೋಗಿದ್ರೆ ಅವ್ರು ಕಾಂಪೌಂಡ್ನಾಗ ಕೂಗ್ತಾ ಇದ್ದಾರೆ.
ಅಲ್ಲ ಸರ್, ಮಂಜಣ್ಣ, ಅಲ್ಲ, ಅವ್ರ ಮಗನ ಭವಿಷ್ಯನೂ ಅಡಗಿಲ್ವಾ ಅವ್ರು ಮಾಡ್ತಾ ಇರೋ ಕಾರ್ಯದಲ್ಲಿ?
ಅದು ಏನ್ ಮಾಡಿದ ನಾ ಹುಡುಗ ಸಾಧನೆ ಅಂತ ಭವಿಷ್ಯ ರೀ. ಜಿಲ್ಲಾ ಪಂಚಾಯತ್ ಗೆಲ್ಲಿಸ್ಕೊಟ್ಟು ನಾನಿದ್ದೀನಿ. ರಾತ್ರಿ ಕರೆದು ಮಾತನಾಡಿದಾಗ ಇಡೀ ಕ್ಷೇತ್ರದಲ್ಲಿ ಗೆಲ್ಲಿಸ್ಕೊಟ್ಟು ನಾನಿದ್ದೀನಿ. ಹೊಳಲೂರು ಬಂದು ಅವರ ಪರವಾಗಿ yadiyurappa ಕ್ಯಾನ್ವಾಸ್ ಮಾಡಿ ಗೆಲ್ಸಿರೋದು. ಒಂದು ಜಿಲ್ಲಾ ಪಂಚಾಯತ್ ಮತ್ತೆ ವಾಪಸ್ ಗೆದ್ದು ಹೇಳಕ್ಕೆ ಹೇಳಿ ನೋಡೋಣ. ಅಲ್ಲಿ ಸುಮ್ಮನೆ ದುಡ್ಡಿದೆ 40% ಅಂತ ಎಷ್ಟು ಸುಮ್ಮನೆ ಬ್ಯಾಂಕ್ನಾಗ ಇಟ್ಟು ಬಡ್ಡಿ ತಗೊಂಡು ಬದುಕೋದು ಬೇಡವೆ? ಅದನ್ನ ಯಾಕೆ ಸುಮ್ಮನೆ ವೇಸ್ಟ್ ಮಾಡ್ಕೋತಾರೆ ಅವರು? ಏ ಬಿಡ್ರಪ್ಪ, ನಾನು ನೌಕರ ಬಗ್ಗೆ ಮಾತಾಡ್ಬೇಕು ಅಂತ ನೀವು ಮತ್ತೆ ಮತ್ತೆ ಈಶ್ವರಪ್ಪನ ಏನು? ಹಾಂ, ಉತ್ತರ ಕುಮಾರ ಅಂತ ಹಿಂದೊಬ್ರು ಇದ್ರು,
ನಾಳೆ ಬಾಕಿ ನಾಳೆ ಅಲ್ಲ ಸರ್, ನಿಮಗೂ ಮಾತಾಡೋಕೆ ಆಸೆ ಇದೆ ಅವ್ರ ಬಗ್ಗೆ.
ಉತ್ತರ ಕುಮಾರೇಶ್ವರರು. ಏನೇನು ಬದಲಾವಣೆ ಆಗಲ್ಲ. ಕೇಳ್ರಿ ಅವರಿಗೆ, ನಿಜಕ್ಕೂ ರಾಜಕಾರಣ ಮಾಡಿದ ಛಾತಿ ಇದ್ದರೆ, ಧೈರ್ಯ ಇದ್ದರೆ, ಶಿವಮೊಗ್ಗದೊಳಗೆ ಒಂದು ಆ ಥರ ರಾಜಕೀಯ ನಿರ್ಧಾರವನ್ನು ನಿಲ್ಲಿಸಿ ಹೋರಾಟ ಮಾಡೋ ಸ್ವಭಾವ ಇದ್ದರೆ ಹೋರಾಟ ಮಾಡುವ ಗಂಡು ನಾನು ಅಂತ ಸಾಬೀತು ಮಾಡೋಕ್ಕೆ ಹೇಳಿ ಸುಮ್ಮನೆ ಯಾಕೆ ಬೊಗಳೆ ಹೊಡಿತಾರೆ ಅವ್ರ ಕೈಗೆ? ಏನೇನೂ ಆಗಲ್ಲ, ಸುಮ್ಮನೆ ನೋಡೋಣ ಅಂತ ಹೆದರ್ಸ್ಕೊಳಕ್ಕೆ ಹೋಗೋದಾರೆ yadiyurappa ನ ಅವ್ರ ಮಕ್ಕಳನ್ನು ಬಾಕಿಯನ್ನು ಗೊತ್ತಾಯ್ತಲ್ಲ ಏನಾಗಿದೆ ಅಂತ.
18ಕ್ಕೆ ಮೋದಿ ಬರ್ತಾ ಇದ್ದಾರೆ ಪ್ರಚಾರ.
ಮೋದಿ ಇವ್ರ ಕಡೆ ತಿರುಗಿ ನೋಡಲ್ಲ, ಇವರು ಹೋಗಿ ಟಗರ್ ಅಂತ ಖಾಲಿ ಬಿದ್ದು ಬರದಿದ್ರೆ ಕೇಳ್ಸಣೆ
ಯಾರು ಸರ್ ಖಾಲಿ ಬೀಳೋದು?
ನಿಮಗೆ.
ಖಾಲಿ ಬೀಳೋದು ಯಾರು?
ಸನ್ಮಾನ್ಯ ಈಶ್ವರಪ್ಪನವರು ಮೋದಿ ಬಗ್ಗೆ ನಾನಿದ್ದೆ, ಬೇರೆ ಬಗ್ಗೆ ರಾಷ್ಟ್ರೀಯ ನಾಯಕರು. ಒಂದ್ಸಾರಿ shivamogga ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಜಗಳ ಸರ್ಕಿಟ್ ಹೌಸಲ್ಲಿ ಆರ್ ಅಶೋಕ್ ಅವರು KSRTC ಮಂತ್ರಿ. ನೀವು ಆರ್ ಅಶೋಕ್ ಅವ್ರ ಏನಾದ್ರು ಪರಿಚಯ ಇದ್ದರೆ ಸುಮ್ಮನೆ ಫೋನ್ ಮಾಡಿ ಕೇಳಿ, ಏನು ಸರ್ಕಿಟ್ ಹೌಸ್ದಾಗೆ ಅಲ್ಲೋಲ ಕಲ್ಲೋಲ ಭೂಕಂಪ ಆಗುವ ರೀತಿ ಆರ್ಭಟ ಈಶ್ವರಪ್ಪನವರು. ಅಶೋಕ್ ಅವರು ಗಾಬರಿ ಬಿದ್ದು, ಮಾರಾಯ ಈ ನಮ್ಮ KSRTC bus stand ಉದ್ಘಾಟನೆ ಮುಂದಾಕ್ಬಿಡೋಣ, ಯಾಕೋ ವಾತಾವರಣ ಸರಿ ಇಲ್ಲ ಅಂತ. ನಾವೇನೂ ಆಗಲ್ಲ ಬನ್ನಿ ಅಶೋಕ್, ಸುಮ್ಮನೆ ಸಮಾಧಾನ ಮಾಡಿ ಕರ್ಕೊಂಬಂದು ಪ್ರಾರಂಭ ಆಯಿತು ವೇದಿಕೆ. ಈಶ್ವರಪ್ಪನವರು ಬಂದರು, yadiyurappa ನವರು ಬಂದರು, ಎಲ್ಲರೂ ಬಂದರು. ನಾವೆಲ್ಲ ವೇದಿಕೆ ಮೇಲೆ ಹೋದ್ವಿ. ನಾವು ಅಶೋಕ್ ಈಶ್ವರಪ್ಪನವರಲ್ಲಿದ್ದಾರೆ ಅಂತ ಹುಡುಕ್ತಾ ಇದ್ದಾರೆ. ಕೇಳಿದ್ರು, ಮಂಜಣ್ಣ ಈಶ್ವರಪ್ಪ ಎಲ್ಲೋದ್ರು ಅಂತ. ಸ್ವಲ್ಪ ಕೆಳಗೆ ಬಗ್ಗೆ ನೋಡ್ರಿ ಅಂದೆ. ಅಲ್ಲಷ್ಟು ಹಾರಾಡಿದ ಮನುಷ್ಯ, ತಾವೆಲ್ಲರೂ ಸಾಕ್ಷಿ, ಮೀಡಿಯಾದವ್ರು ಸಾಕ್ಷಿ ತಾವು. ಅಯ್ಯೋ ಅಯ್ಯೋ ಅಲ್ಲಿ ಅರವಟ ಮಾಡಿದ್ ನೋಡಿದ್ರೆ yadiyurappa ನವ್ರು ತಲೆನೇ ಕಡಿದು ಬಿಡ್ತಾರೆ ಅನ್ನಂಗೆ ಮಾಡಿದ್ರು ಅವರು. ಅಲ್ಲಿ ನೋಡಿದ್ರೆ ಅಶೋಕ್ ಬಗ್ಗಿ ಅಶೋಕ ಬೆವ್ತು ಹೋಗ್ಬಿಟ್ರು, ಭಯಾನಕ ದೃಶ್ಯ. yadiyurappa ನವರ ಕಾಲಿಗೆ ಬಿದ್ದು ಸಾಷ್ಟಾಂಗ ನಮಸ್ಕಾರ ವೇದಿಕೆಯಲ್ಲಿ ಮಾಡಿದೆ ಈಶ್ವರಪ್ಪ ಅಂತ. ನೀವು ಏನಪ್ಪ ಹೋರಾಟಗಾರರ ಬಣ್ಣ ಕೊಟ್ಟು ಹೋರಾಟಗಾರರಿಗೆ ಅವಮಾನ ಮಾಡ್ತೀರಿ, ಚಚೆ ಇದೆಲ್ಲ ಸರಿಯಲ್ಲ. ನೀವು ಕೂಡ ನೀವು ಹಿರಿಯರಿಗೆ ಗೌರವ ಕೊಡಬೇಕು, ಇಷ್ಟೆಲ್ಲ ಮಾಡಬಾರ್ದು ನೀವು. ದಯಮಾಡಿ ನಾಳೆ ಮಾತಾಡೋಣ, ನಾಳೆ ಮಾತಾಡೋಣ. ಭಾಳ ವಿಷಯ ಇದ್ದಾವೆ, ಮಾತಾಡೋಣ, ಭಾಳ ಜನ.
ಶನಿವಾರ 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 ಪ್ರೆಸ್ ಮೀಟ್ ಇದೆ.
ಯಾಕೆ ನಾಳೆ ಏನು?
ಅಲ್ಲ ಸರ್, ಒಟ್ಟಾರೆ
ನಾಳೆ ರಾಷ್ಟ್ರಭಕ್ತರ ಸಭೆದ ರಿಸಲ್ಟ್ ಇದೆ.
ಓ ತೋತ ನಾನು ಅವರಿಗೆ ಈಶ್ವರಪ್ಪನೇ ರಾಷ್ಟ್ರಭಕ್ತ ಅಂತ ಯಾರ್ದಾರು ಹೆಸರಿದೆಯಾ ಅದು ಇನ್ವಿಟೇಷನಲ್ಲಿ? ರಾಷ್ಟ್ರಭಕ್ತರು ಅಂತ ಹಾಕೊಂಡಿದ್ದಾರೆ. ಆ ರಾಷ್ಟ್ರಭಕ್ತ ಈಶ್ವರಪ್ಪನೇ ಮನೆಗೆ ಸಿಕ್ಕರೆ ರಾಷ್ಟ್ರಭಕ್ತಿ, ಇಲ್ಲದೇ ಇದ್ರೆ ಯಾವ ಭಕ್ತಿ ಆಗುತ್ತೆ ಅಂತ ನೋಡಂತ್ರಿ. ನಾನು ಮುಂಚೆನೇ ಹೇಳಿದ್ದೀನಿ ಅವ್ರಿಗೆ, ಕಪಟ ದೇಶಭಕ್ತ ಅಂತ. ಕಪಟ ದೇಶಭಕ್ತ ಅಂತ ಕಳೆದ ಬಾರಿ ಪ್ರೆಸ್ ಮೀಟಲ್ಲಿ ಹೇಳಿಲ್ವೇ ನಾನು? ರಾಷ್ಟ್ರಭಕ್ತರಾಗಿದ್ದಾರೆ ಈಗ, ಯಾಕೆ ದೇಶಭಕ್ತಿ ಬಿಟ್ಟು.
ಯಾರು ನೋಡೋಣ, ಹಿಂದೂ ಹುಲಿ ಪಂದು ಹುಲಿದೇನಿದೆ ಎಲ್ಲ ನೋಡೋಣ. ನಾನು ಬೇಡ ಅಂದರೂ ಮತ್ತೆ ಮಾತಾಡಿಸ್ತಾ ಇದೀರಿ ಕಣಪ್ಪ ನೀವು, ಬೇಡ. ಈಶ್ವರಪ್ಪ ನಾವು ಭಾಳ ಆತ್ಮೀಯರು ಕಣಪ್ಪ, ರಾಜಕೀಯದಾಗ ಏನು ಬೇಕಾದ್ರೂ ಇರ್ಬೋದು. ಒಂದಂತೂ ಅಂಡರ್ಲೈನ್ ಮಾಡ್ಕೊಳ್ಳಿ ತಾವು, ಈಶ್ವರಪ್ಪ ಅಂತ ಗಂಡೆದೆಯ ಗುಂಡಿಯ ಗಂಡೆ ಅಲ್ಲ. ಸುಮ್ಮನೆ ಆರ್ಭಟ ಮಾಡ್ತಿರೋದು ಯಾವುದು ಸ್ಥಾನ ಪಡ್ಕೊಳ್ಳೋಕ್ಕೆ, ಇದು ಅಂಡರ್ಲೈನ್ ಮಾಡ್ಕೊಳ್ಳಿ. ಬರೋ ದಿನಗಳಲ್ಲಿ ತಾವು ನೋಡ್ತೀರಾ, ನಾಳೆ ತೀರ್ಮಾನವನ್ನು ಮಾಡ್ತಾರೆ ಅವರು. ಕಾರ್ಯಕರ್ತರೆಲ್ಲ ಬೇಡ ಅಂದಿದ್ದಾರೆ, ಪಕ್ಷ ನಮ್ಮ ತಾಯಿ, yadiyurappa ನಮ್ಮ ಅಣ್ಣ ಅಂಥೇಳಿ ವಾಪಸ್ ಬರದೇ ಇದ್ದರೆ
ಅಲ್ಲ ಸರ್, ಕೆರಳಿಸ್ತಿದ್ದೀರಾ ನೀವು.
ಏನು ಕೆಲಸದಲ್ರಿ? ನಾನು ತಪ್ಪಾಯ್ತು ಈಶ್ವರಪ್ಪನವರೇ, ನೀವು ನಿಜವಾಗಲೂ ಸಾಬೀತು ಮಾಡಿರಿ, ತಮ್ಮ ಪೌರುಷತ್ವವನ್ನು ಹೊರಗೆ ತಂದಿದ್ದೀರಿ ಅಂತ ನಾನೇ ನಿಮ್ಮ ಎದುರಿಗೆ ಕ್ಷಮೆ ಕೇಳಿಬಿಡ್ತೀನಿ. ಆದರೆ ಅಂಥ ಪ್ರಸಂಗ ಬರಲ್ಲ ಬಿಡಿ, ಆ ಮನುಷ್ಯ ಧೈರ್ಯ ಮಾಡಲ್ಲ, don't worry.
ಒಟ್ಟು ಸ್ಪರ್ಧೆ ಮಾಡಲ್ಲ ಸರ್.
ನಮ್ಮ shivamogga ಜಿಲ್ಲೆ ಹೋರಾಟಗಾರ ಜಿಲ್ಲೆ ರೀ ಇದು. ಹೋರಾಟಗಾರನ ಮುಖವಾಡ ಹಾಕ್ಕೊಂಡಿರ್ತಕ್ಕಂಥ ವ್ಯಕ್ತಿಯ ಬಗ್ಗೆ ಯಾಕಪ್ಪ ನೀವು ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ?
ನೀವು ಅರ್ಥನೇ ಆಗ್ತಾರೆ, ನಾವು ರಾಷ್ಟ್ರಭಕ್ತರು ಅಂದ್ರೆ ಹೋರಾಟಗಾರರು ಅಂದ್ರೆ ಮತ್ತೇನಂಗಾರೆ?
ಥೋತದ ಮುಖವಾಡ ಮುಖವಾಡ ಕತ್ತಿ ಕೊಟ್ಬಿಡಿ ಕಡ್ಬಿಡ್ತೀವಿ ಅಂತಾರೆ. ಕತ್ತಿ ಅಲ್ಲ, ಬ್ಲೇಡ್ ಕೈ ಕೊಟ್ಟು ಒಳಗೊಡತಾರೆ. ಏ ಸುಮ್ಮನೆ ಇಷ್ಟು ವರ್ಷ ಆದರೂ ಆ ಮನುಷ್ಯನ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋದೇ ನಿಮ್ಮ ಬಗ್ಗೆ ನನಗೆ ಭಾಳ.